ನಮಸ್ತೆ ಎಲ್ಲರಿಗೂ. ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯ ಆರಾಧನೆ ಮಹೋತ್ಸವಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇಂದು ನವರಾತ್ರಿಯ ನಾಲ್ಕನೇ ದಿನ ನವದುರ್ಗೆಯರಲ್ಲಿ ಕೂಷ್ಮಾಂಡ ದೇವಿ, ಈ ದೇವಿ ನಾಲ್ಕನೆಯವಳು. ಈಕೆ ತನ್ನ ಮಧುರ ನಗುವಿನಿಂದ ಬ್ರಹ್ಮಾಂಡವನ್ನು ರಚಿಸಿದಂಥ ಕಾರಣ ಇವಳನ್ನು ಕೂಷ್ಮಾಂಡ ದೇವಿ ಅಂತ ಕರೆಯಲಾಗ್ತಕ್ಕಂಥದ್ದು. ಸೊ ಈ ದೇವಿಯನ್ನು ಹೇಗೆ ಪೂಜೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡೋದ್ರಿಂದ ನಮಗೇನೆಲ್ಲ ಲಭಿಸುತ್ತೆ, ಕೂಷ್ಮಾಂಡ ದೇವಿಯ ಸ್ವರೂಪ ಏನು ಅಂತಕ್ಕಂಥ ಕೆಲವೊಂದು ಮಾಹಿತಿಗಳನ್ನು ಹೇಳ್ತಾ ಈ ದೇವಿಯ ದರ್ಶನವನ್ನು ನಾವು ಮಾಡ್ಕೊಳ್ಳೋಣ. ಇದು ತುಮಕೂರಿನ ಒಂದು ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ದಸರಾ ಉತ್ಸವದಲ್ಲಿ ಆಯೋಜನೆ ಆಗಿರ್ತಕ್ಕಂತಹ ನವದುರ್ಗೆಯರ ಒಂದಿಷ್ಟು ಉತ್ಸವ ಆಗಿರ್ತಕ್ಕಂಥದ್ದು. ಸೊ ಇಂದು ನಾಲ್ಕನೆಯ ದಿನದಲ್ಲಿ ಕೂಷ್ಮಾಂಡ ದೇವಿ, ಆದಿಶಕ್ತಿಯ ಪ್ರತಿರೂಪವಾದ ಕೂಷ್ಮಾಂಡ ದೇವಿಯ ರೂಪ ವಿಶೇಷವಾಗಿ ಗಮನ ಸೆಳೆಯುವಂತಹದ್ದು. ಹೌದು, ನೀವು ನೋಡ್ತಾ ಇದ್ದೀರಾ. ಇವಳು ಸಿಂಹಾಸನೆಯಾಗಿದ್ದು ತೇಜೋಮಯಿಯಾಗಿದ್ದಾಳೆ. ನೋಡ್ತಾ ಇದ್ರೆ ಇನ್ನೂ ಹಾಗೇ ನೋಡಬೇಕು ಅನ್ನಿಸ್ತಕ್ಕಂಥದ್ದು. ಸೊ ಇವಳಿಗೆ 8 ಕೈಗಳು, ತನ್ನ ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ತುಂಬಿದಂತಹ ಕಳಶ, ಚಕ್ರ, ಗದೆ, ಹೀಗೆ 9 ಕೈಗಳಲ್ಲೂ ಒಂದೊಂದು ರೀತಿಯಾಗಿರ್ತಕ್ಕಂತಹ ಸಂಗತಿಗಳನ್ನು ಹಿಡ್ಕೊಂಡಿರ್ತಕ್ಕಂಥದ್ದು. ವಿಶೇಷ ಎಂದರೆ ಕೂಷ್ಮಾಂಡ ದೇವಿಯ ಪ್ರತಿಭೆಯ ಕಾಂತಿ ಸೂರ್ಯನಿಗೆ ಸಮಾನವಾದದ್ದು ಅಂತಕ್ಕಂಥದ್ದನ್ನ ಹೇಳ್ತಾರೆ. ನೋಡ್ತಾ ಇದ್ದೀರಾ, ಅದರ ಒಂದಿಷ್ಟು ಆ ದೇವಿಯನ್ನು ನೋಡೋದಕ್ಕೆ ಒಂದಿಷ್ಟು ವಿಶೇಷವಾದ ಗಮನವನ್ನು ಸೆಳೀತಾ ಇರ್ತಕ್ಕಂಥದ್ದು ಕೂಷ್ಮಾಂಡ ದೇವಿ. ನೋಡ್ತಾ ಇರ್ತಕ್ಕಂಥದ್ದು ಎಷ್ಟು ಅದ್ಭುತವಾಗಿದೆ, ಎಷ್ಟು ಸೌಂದರ್ಯಯುತವಾಗಿರ್ತಕ್ಕಂತಹ ಒಂದು ದೇವಿಯನ್ನು ನಾವು ನೋಡ್ತಾ ಇದ್ದೀವಿ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡ್ತಕ್ಕಂಥದ್ದು. ಸಂಸ್ಕೃತದಲ್ಲಿ ಕೂಷ್ಮಾಂಡ ಅಂದ್ರೆ ಏನೇಳಿ ಕುಂಬಳಕಾಯಿ, ಕುಂಬಳಕಾಯಿಯನ್ನು ಕೂಷ್ಮಾಂಡ ಅಂತ ಕರೀತಾರೆ. ಈ ದೇವಿಗೆ ಕುಂಬಳಕಾಯಿ ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ ಒಂದು ಹಣ್ಣು. ಈಕೆಯನ್ನು ಶ್ರದ್ಧೆಯಿಂದ ಪೂಜಿಸಿದರೆ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾಳೆ, ಜೊತೆಗೆ ಭಕ್ತರ ಅಜ್ಞಾನವನ್ನು ದೂರ ಮಾಡ್ತಾಳೆ. ಕೂಷ್ಮಾಂಡ ದೇವಿಯ ಆರಾಧನೆಯ ಪೂಜಾ ಫಲಗಳನ್ನು ಅತ್ಯಂತ ವಿಶೇಷವಾಗಿ ಕೂಡಿರ್ತವೆ. ಸೊ ಈ ರೀತಿಯಾಗಿ ನಾವು ಪೂಜೆಗಳನ್ನು ಮಾಡಿ ನಮಗೆ ಕೆಲವೊಂದು ಲಾಭಗಳಾಗ್ಬೋದು, ಕೆಲವೊಂದು ಒಳ್ಳೇದಾಗ್ಬೋದು ಅಂತಲೇ ಹೇಳ್ತಾರೆ. ಜೊತೆಗೆ ರೋಗಗಳಿಂದ ಮುಕ್ತಿಯನ್ನು ಪಡೆಯಬಹುದು, ಭಕ್ತರ ದುಃಖವನ್ನು ದೂರ ಮಾಡ್ತಾಳೆ, ಆಯಸ್ಸು ಆರೋಗ್ಯವನ್ನು ವೃದ್ಧಿಸುವಂತಹ ದೇವಿ ಈ ಕೂಷ್ಮಾಂಡ ದೇವಿ. ಜೀವನದಲ್ಲಿ ಯಶಸ್ಸು ಪ್ರಾಪ್ತಿಯಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡುವಂಥದ್ದು ಪ್ರತೀತಿ. ಸೊ ಈ ದಿನ ನಾವು ಸಹ ಈ ಕೂಷ್ಮಾಂಡ ದೇವಿಯ ಆರಾಧನೆಗೆ ಹೋದಂಥ ಸಂದರ್ಭವನ್ನು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೂಷ್ಮಾಂಡ ದೇವಿಯ ಹಿನ್ನೆಲೆಯನ್ನು ನೋಡೋದಾದರೆ ಈಕೆ ಸೂರ್ಯನ ಸ್ಥಾನದಲ್ಲಿ ನಿಲ್ಲುವಂತಹ ಕಾರಣದಿಂದಾಗಿ ಭೂಮಿಯ ಮೇಲಿರುವ ಅಂಧಕಾರವನ್ನೆಲ್ಲ ನಿವಾರಣೆ ಮಾಡುವಂಥವಳು. ಕೂಷ್ಮಾಂಡ ದೇವಿಯು ಸೂರ್ಯನಿಗೆ ಅಧಿಪತಿಯಾಗಿರುವ ಕಾರಣ ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ನಮ್ಮ ಜಾತಕದಲ್ಲಿ ಸೂರ್ಯನಿಂದಾಗುವ ಏನಾದರೂ ಕೆಡುಕುಗಳಿದ್ದರೆ ಅದನ್ನು ನಿವಾರಣೆಯಾಗುವಂಥ ಎಲ್ಲ ಉದಾಹರಣೆಗಳನ್ನು ನಾವು ನೋಡ್ಬೋದಾಗಿದೆ. ಸೊ ಇಂತಹ ಕೂಷ್ಮಾಂಡ ದೇವಿಯನ್ನು ಅತಿ ಪವಿತ್ರವಾಗಿರ್ತಕ್ಕಂತಹ ನಿಟ್ಟಿನಲ್ಲಿ ಪೂಜೆಯನ್ನು ಮಾಡಬೇಕು. ಕೂಷ್ಮಾಂಡ ದೇವಿಗೆ ಕೆಂಪು ಬಣ್ಣದ ಹೂಗಳು ಅಂದರೆ ಬಹಳ ಪ್ರಸಿದ್ಧಿ, ಬಹಳ ಇಷ್ಟ. ನೀವು ನೋಡ್ತಾ ಇದ್ದೀರಾ, ಅದೇ ನಿಟ್ಟಿನಲ್ಲಿ ಒಂದು ಅರಿಶಿನ ಮತ್ತು ಕೆಂಪು ಬಣ್ಣದ ಹೂಗಳನ್ನು ಬಳಸಿ ಅಲಂಕಾರಭೂಷಿತಳನ್ನಾಗಿ ಮಾಡಿರ್ತಕ್ಕಂಥದ್ದು. ಸೊ ಹೀಗೆ ದೇವಿಯನ್ನು ಅರ್ಚಿಸಿ ಈ ರೀತಿಯಾಗಿ ನಂತರ ಷೋಡಶೋಪಚಾರ ಪೂಜೆ ಅಂದರೆ ಸುಮಾರು 16 ವಿಧದ ಪೂಜೆಯನ್ನು ಮಾಡಿಸಿದರೆ ನಮ್ಮ ಕುಟುಂಬದ ಶ್ರೇಯಸ್ಸು ಇದರಿಂದ ನಾವು ಈ ದೇವಿಯಿಂದ ನಾವು ಪಡ್ಕೊಳ್ಬೋದು ಅಂತಕ್ಕಂಥದ್ದನ್ನ ಕೆಲವೊಂದು ಮಾಹಿತಿಗಳಿರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಕೂಷ್ಮಾಂಡ ದೇವಿಯನ್ನು ನಾಲ್ಕನೆಯ ದಿನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಹೀಗೆ ಅನೇಕ ಪುರಾಣ ಕಥೆಗಳಿದ್ದಾವೆ, ಐತಿಹ್ಯಗಳಿದ್ದಾವೆ, ನಿಜವಾದಂಥ ನಡೆದಂಥ ಕಥೆಗಳೆಲ್ಲ ಈ ದೇವಿಯ ಕುರಿತಾದಂತೆ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಹಾಗೆ ಜಗತ್ತಿನ ಸೃಷ್ಟಿಗೆ ಕಾರಣಳಾದಂತಹ ಶಕ್ತಿ ಇದು ಎಂದು ಸೂಚಿಸ್ತಕ್ಕಂಥದ್ದು ಈ ದೇವಿ. ಮಹಾದೇವಿಯ ನಾಲ್ಕನೆಯ ರೂಪ ಇದು. ಸೃಷ್ಟಿ ಅಸ್ತಿತ್ವಕ್ಕೆ ಬರುವ ಮೊದಲು ಎಲ್ಲೆಡೆ ಕತ್ತಲೆ ಮತ್ತು ಶೂನ್ಯತೆ ಇತ್ತು ಅನ್ನೋದನ್ನು ಹೇಳ್ತಾರೆ. ಆಗ ಈ ದೇವಿ ಕೂಷ್ಮಾಂಡ ದೇವಿ ತನ್ನ ನಗುವಿನ ಮೂಲಕ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು. ಸೊ ಈ ಕಾರಣದಿಂದ ಈಕೆಯನ್ನು ಸೃಷ್ಟಿಯ ಆದಿ ಸ್ವರೂಪ ಅಂತ ಈ ಕರೆಯಲಾಗ್ತಕ್ಕಂಥದ್ದು. ಸೊ ಹಳದಿ ಬಣ್ಣ ನೈವೇದ್ಯವನ್ನು ತೊಟ್ಟಿರ್ತಕ್ಕಂಥದ್ದು, ಕೆಂಪು ಬಣ್ಣದಲ್ಲಿರ್ತಕ್ಕಂಥ ಹೂಗಳು ಇಷ್ಟ ಆಗುವಂಥದ್ದು ಈ ದೇವಿಗೆ. ನೋಡ್ತಾ ಇದ್ದೀರಾ, ಜನಸಾಗರವೇ ನೆರೆದಿದ್ದಂಥದ್ದು ಈ ದೇವಿಯ ದರ್ಶನವನ್ನು ಮಾಡೋದಕ್ಕೆ. ತುಮಕೂರಿನ ಜಿಲ್ಲಾಡಳಿತ ಈ ಒಂದು ವ್ಯವಸ್ಥೆಯನ್ನು ನಮ್ಮೆಲ್ಲರಿಗೂ ಮಾಡಿಕೊಟ್ಟಿರ್ತಕ್ಕಂಥದ್ದು. ನಾವು ಮೈಸೂರಿಗೆ ಹೋಗಿ ಈ ದೇವಿಯ ದರ್ಶನಗಳನ್ನು ನಾವು ಮಾಡೋದಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ನಮ್ಮ ತುಮಕೂರು ಸುತ್ತಮುತ್ತವರಿಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ನಮ್ಮ ತುಮಕೂರಿನ ಜಿಲ್ಲಾಡಳಿತ ಜೊತೆಗೆ ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಇವರೆಲ್ಲರೂ ಕಾರಣೀಭೂತರಾಗಿದ್ದಾರೆ. ಸೊ ಇಂದು ನಾಲ್ಕನೆಯ ದಿನದ ಕೂಷ್ಮಾಂಡ ದೇವಿಯ ದರ್ಶನವನ್ನು ನೀವು ಸಹ ಮಾಡಿದ್ದಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ ದೇವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ನೋಡಿ ಆ ದೇವಿಯ ಒಂದಿಷ್ಟು ಸ್ವರೂಪದಲ್ಲಿ ಇರತಕ್ಕಂತಹ ವಿಡಿಯೋಗಳನ್ನು, ಚಿತ್ರಗಳನ್ನು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಎಷ್ಟು ಅಲಂಕಾರ ಭೂಷಿತನಾಗಿ ಇರ್ತಕ್ಕಂತಹ ದೇವಿಯ ಮಹಾತ್ಮೆ ಆಗಿರ್ಬೋದು. ದೇವಿಯನ್ನು ನೋಡ್ತಾ ನೋಡ್ತಾ ಇದ್ದರೆ ಒಂದಿಷ್ಟು ವಿಶೇಷವಾಗಿ ನೋಡ್ತಾನೇ ಇರಬೇಕು ಅನ್ನಿಸುವಂಥ ಒಂದು ಮನಸ್ಥಿತಿ ಎಲ್ಲರಿಗೂ ಬರುವಂತಹದ್ದು ಇದು.